ಸಾಮಾಜಿಕ ಮೌಲ್ಯಗಳನ್ನು ಒಳಗೊಂಡ ಕುಟುಂಬ ಪರಿವಾರ ಸಮೇತ ವೀಕ್ಷಣೆ ಮಾಡಬಹುದಾದ ಚಲನಚಿತ್ರ ರೋಣ ಆಗಿದ್ದು, ಪ್ರತಿಯೊಬ್ಬರೂ ಸಿನಿಮಾ ನೋಡಿ ಆಶೀರ್ವಾದ ಮಾಡಬೇಕು ಎಂದು ಕನ್ನಡ ಸಂಘದ ಅಧ್ಯಕ್ಷ ಪಲ್ಲವಿ ಮಣಿ ಅಭಿಪ್ರಾಯಪಟ್ಟರು. ಪಟ್ಟಣದ ರಾಮಮಂದಿರ ಆವರಣದಲ್ಲಿ ರೋಣ ಚಿತ್ರ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು.
ಬಿಕೆಆರ್ ಪ್ರೊಡಕ್ಷನ್ ನಿರ್ಮಾಣದ ರಘುರಾಜ್ ನಂದ ನಾಯಕ ನಟರಾಗಿ ಅಭಿನಯಿಸಿರುವ ರೋಣ ಚಿತ್ರ ಹಳ್ಳಿಯ ಸೊಗಡನ್ನು ಮೇಳೈಸುವುದರ ಜೊತೆಗೆ ಗ್ರಾಮೀಣ ಭಾಗದ ಜನರ ಜೀವನ ಶೈಲಿ ಹಾಗೂ ಸಾಮಾಜಿಕ ಮೌಲ್ಯಗಳ ಸಂದೇಶವನ್ನು ಒಳಗೊಂಡಿದ್ದು, ನವೆಂಬರ್ ಏಳು ರಂದು ರಾಜ್ಯಾದ್ಯಂತ ತೆರೆಗೆ ಬರಲಿದೆ. ಪ್ರತಿಯೊಬ್ಬರೂ ಚಲನಚಿತ್ರವನ್ನು ವೀಕ್ಷಣೆ ಮಾಡುವುದರ ಮೂಲಕ ಯುವ ಕಲಾವಿದರನ್ನು ಆಶೀರ್ವಾದ ಮಾಡಬೇಕು ಎಂದರು.
ಕೊಡುವಂತ ಇವ್ರ ಮಗ ಕಾರಣಾಂತರಗಳಿಂದ ಬಂದಿಲ್ಲ. ಯಾಕೆಂತಂದ್ರೆ ಇಡೀ ಕರ್ನಾಟಕದಂತ ಪ್ರಚಾರಕ್ಕೆ ಹೊರಟಿದ್ದಾರೆ. ಸುಮಾರು ಒಂದು ಹದಿನೈದು ಇಪ್ಪತ್ತು ದಿವಸದ ಪ್ರಚಾರಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಚಾರ ಇದ್ರೆ ಈಗಾಗಲೇ ಆದರೂ ಹಳ್ಳಿಯಲ್ಲಿ ನೋಡಿ ಈಗ ಹೇಳಿದ್ರು ಮಾದ್ಮುತ್ತಮಳ್ಳಿ ಅಂತೇಳಿ ಈ ಕಲಾ ಪ್ರತಿಭೆಗಳನ್ನು ಬೆಳೆಸುವಂಥ ಕೆಲಸಕ್ಕೆ ನೀವೆಲ್ಲ ಹಿಂಗೆ ಕೈ ಹಾಕಿದ್ದೀರಾ ಅಂತಂದ್ರೆ ಭಾಳ ಖುಷಿಯಾಗುತ್ತೆ ನನಗೆ. ಇಲ್ಲಿ ಸೇರಿರ್ತಕ್ಕಂಥ ಒಂದು ಕಡೆ ಹೇಳ್ತಾರೆ, ನಂಬರ್ ಭಾಳ ಇಂಪಾರ್ಟೆಂಟ್ ಇಲ್ಲ, ನೂರು ಜನ ಕೌರವರು ಇಂಪಾರ್ಟೆಂಟ್ ಇಲ್ಲ, ಐದು ಜನ ಪಾಂಡವರು ಭಾಳ ಇಂಪಾರ್ಟೆಂಟ್ ಅಂತಾರೆ. ಆ ರೀತಿಯಾದ ಮನಸ್ಸನ್ನ ನೀವೆಲ್ಲ ಒಟ್ಕೊಂಡು ಇಲ್ಲಿ ಬಂದಿದ್ದೀರಾ. ನಂದೊಂದು ಸ್ಮಾಲ್ ರಿಕ್ವೆಸ್ಟ್ ಇತ್ತ ಕಿವಿನಲ್ಲಿ ಹೇಳಿದೆ, ಹೊಸ ಪ್ರತಿಭೆಗಳಿಗೆ ಯಾವ ರೀತಿ ಕೊಡಬೇಕು ನಾವು ನೋಡ್ಕೊಂಡು ನಾವು ನೋಡ್ತೀವಿ ಮಾಡ್ತೀವಿ. ಯಾರೋ ಮೊನ್ನೆ ಯಾರು ನಿಮಗೆ ಮಾತಾಡುವಾಗ ನಮ್ಮ ಸುತ್ತಮುತ್ತ ಒಂದು ನಾಲ್ಕೈದು ಗಾರ್ಮೆಂಟ್ಸ್ ನೋಡಿದ್ವಿ. ಒಂದು ಗಾರ್ಮೆಂಟ್ಸಲ್ಲಿ ನಾನ್ನೂರು ಐನೂರು ಜನ ಕೆಲಸ ಮಾಡ್ತಾರೆ. ಇವ್ರ ತಂದೆಗೆ ಇಷ್ಟ ಹೇಳಿ ಸಾಧ್ಯವಾದ್ರೆ ಹಂಗೆ ಮಾಡಿ ಅಂತ ಹೋಗೋದು ನಾವು. ನೋಡಪ್ಪ ಹಿಂಗಿದೆ, ಅವ್ರ ಜೊತೆ ಒಳ್ಳೆ ಫಿಲ್ಮ್ ರಿಲೀಸ್ ಆಗ್ತಾ ಇದೆ, ಒನ್ ಟಿಕೆಟ್ ತಗೊಂಡ್ರೆ ಒನ್ ಟಿಕೆಟ್ ಫ್ರೀ, ಒಂದು ಶೋಗೆ ಮಾತ್ರ, ದೊಡ್ಡ ವಿಚಾರ ಅಲ್ಲ. ಅವರು ತಗೊಂತಾರೆ, ಅವ್ರ ಮನೆಯವ್ರನ್ನ ಯಾರನ್ನ ಕರ್ಕೊಂಡ್ಬರ್ತಾರೆ. ಅವರು ಇನ್ನೂರು ಜನ ಬರೋದು ನಾನ್ನೂರು ಜನ ಹೋಗ್ತಾರೆ, ಐನೂರು ಜನ ಸಾವಿರ ಜನ ಆಗ್ತಾರೆ. ಆ ಫಿಲಿಮ್ ಫಸ್ಟ್ ಡೇನಪ್ಪ ಎಷ್ಟು ಚೆನ್ನಾಗಿದೆ, ಫಿಲ್ಮು ಚೆನ್ನಾಗಿರುತ್ತೆ, ಏನೋ ಆಟೋಮೆಟಿಕ್ ಆಗಿ ಪ್ರಚಾರನೂ ಆಗುತ್ತೆ. ನನ್ಗೆ ಅನ್ಸಿದ್ದು ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬೇಡ, ಅದನ್ನ ಇದು ಮಾಡ್ಬೋದು, ದೊಡ್ಡ ವಿಚಾರ ಏನಿಲ್ಲ ಅದರ. ಸೊ ಈ ರೀತಿ ಆದರೆ ಆಟೋಮೆಟಿಕ್ ಬಾಯಿಂದ ಬಾಯಿಗೆ, ಮೌತ್ ಟು ಮೌತ್ ಇದು ಹೋಗುವಂತ ಕೆಲಸ ಬೇಕು ಅಂತ ಹೇಳ್ತಾ ನಿಜ.
ನಾವು ಹಳ್ಳಿಗಳಲ್ಲಿ ಹಳ್ಳಿಗಾಡಿನಲ್ಲಿ ಬೆಳೆದಂಥವ್ರು. ಇಂಥ ಒಂದು ಹಳ್ಳಿಯ ಪ್ರತಿಭೆನ ಗುರುತಿಸಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದೆ ಆದರೆ ನಾವೆಲ್ಲರೂ ಅವ್ರಿಗೆ ಒಂಥರ ಅವರ ಏನು ಅವರ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಏರೋಕ್ಕೆ ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಈಗೇನು ನಮ್ಮ ನಮ್ಮನ್ನೆಲ್ಲ ಹುಡ್ಕೊಂಡು ಬಂಗಾರಪೇಟೆವರೆಗೂ, ಹೊಸಕೋಟೆಯಿಂದ ಬಂಗಾರಪೇಟೆವರೆಗೂ ಬಂದಿದ್ದಾರೆ ಅಂದರೆ ನಾವೆಲ್ಲರೂ ನಾವು ಸಿನಿಮಾ ನೋಡೋದ್ರ ಜೊತೆಗೆ ನಮ್ಮ ಕುಟುಂಬದ ಜೊತೆ ನಮ್ಮ ಸ್ನೇಹಿತರು ಹಾಗೂ ಆತ್ಮೀಯರು ಹಿತೈಷಿಗಳಿಗೆಲ್ರಿಗೂ ಹೇಳಿ ಈ ಒಂದು ಸಿನಿಮಾ ಬಗ್ಗೆ ಪ್ರಚಾರ ಮಾಡಿ ಅವರು ಮೊದಲನೇ ಪ್ರಯತ್ನದಲ್ಲಿ ಸಿನಿಮಾ ಮಾಡ್ತಾ ಇದ್ದಾರೆ.
ಹಲೋ ಗಣೇಶ್, ಇಲ್ಲೇ ದೇವಸ್ಥಾನದಲ್ಲೇ ಇದ್ದೀವಿ. ಹ್ಞೂ. ಹಲೋ, ಹೇಳಿ.
ಅನುಭವ ಇದೆ. ಈಗಾಗಲೇ ಅವ್ರ ತಂದೆಯವರು ಹೇಳ್ದಂಗೆ ರಂಗಭೂಮಿ ಕಲಾವಿದರಾಗಿ ಒಂದು ಟೀಮೇ ಕಟ್ಕೊಂಡು ಒಂದು ಕ್ರಿಯೇಷನ್ ನಿರ್ಮಾಣ ಮಾಡಿ ಸಿನಿಮಾ ಮಾಡಕ್ಕೆ ಹೊರಟಿದ್ದಾರೆ.
ಹ್ಞೂ.
ಈಗಾಗಲೇ ಅದು ಸರ್ ಹೇಳ್ತಾ ಇದ್ರು, ಅಷ್ಟು ಸುಲಭ ಅಲ್ಲ ಸಿನಿಮಾ ಮಾಡೋದು ಅಂತ. ಖಂಡಿತ, ಯಾಕೆಂದರೆ ಕೆಲವರೇ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿರೋಂಥದ್ದು ಚಲನಚಿತ್ರರಂಗ. ಹೊಸ ಪ್ರತಿಭೆಗಳಿಗೆ ಅಷ್ಟೊಂದು ಪ್ರೋತ್ಸಾಹ ಇರೋಲ್ಲ. ಅಲ್ಲಿಂದ ಆ ಪ್ರೋತ್ಸಾಹನ ನಾವು ನಾವೆಲ್ಲ ಜನ ಜನ ಸೇರಿ ಕೊಟ್ಟಿದೆ ಆದರೆ ಅವರು ಕೂಡ ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಇಂಥ ಪ್ರತಿಭೆಗಳನ್ನ ಬೆಳೆಸುವಂಥ ಕೆಲಸನ ಮಾಡೋಣ ಅಂತೇಳಿ ಏನು ತಾವೆಲ್ಲರೂ ಬಂದಿದ್ದೀರಾ, ನೀವು ನಿಮ್ಮ ಊರುಗಳಲ್ಲಿ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ಪ್ರಚಾರ.
ನೂರು ಹಳ್ಳಿ, ಎರಡು ಲಕ್ಷ ಜನ ಈಗಲೂ ನೋವು ಪಡ್ತಾ ಇರ್ತಕ್ಕಂಥ ಘಟನೆ ಇದು.
ಈಗಾಗ್ಲೇ ಐದು ಜನನ ಸಾಯಿಸಿದ್ದೀರಾ.
ನೆಕ್ಸ್ಟ್ ಟಾರ್ಗೆಟ್ ನೀವೇ ಅನ್ಸುತ್ತೆ.
ನಮ್ದೇನು ತಪ್ಪಿಲ್ಲ ಶಿವು.
ಯುದ್ಧ ಇವಾಗ ಶುರು ಆಗಿದೆ. ಅದ್ ಯಾವನ್ ಬರ್ತಾನೋ ಬರ್ಲಿ,
ಅವರು ನನ್ನ ಕೈಯಿಂದ ತಪ್ಪಿಸ್ಕೊಂಡಿರ್ಬೋದು, ಆದ್ರೆ ಯಾವುದೇ ಕಾರಣಕ್ಕೂ ಅವರು ನನ್ನ ಮಗನ ಕೈಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ.
ಮುಂದಿಂದು ಆ ದೇವಿನೇ ನೋಡ್ಕೋತಾಳೆ.